Hello everyone, welcome back to my channel. ಇವಾಗ ಇವತ್ತು ಆ್ಯಕ್ಚುಲಿ ಸ್ಯಾಟರ್ಡೆ, ಟೈಮ್ 7:30 ಆಗಿದೆ. ಆ್ಯಂಡ್ ನಾನೀಗ ರೆಡಿ ಆಗಿದ್ದೀನಿ. ಚೇತನ್ ಮತ್ತು ಶ್ರೇಯಸ್ ಇಬ್ಬರು ಮಲಗಿದ್ದಾರೆ ಇನ್ನು. ನಾನೊಬ್ಬಳೇ ಹೊರಡ್ತಾ ಇದ್ದೀನಿ. ಎಲ್ಲಿಗೆ ಅಂದರೆ, ನಾವಿವತ್ತು ನಮ್ಮ ಆಫೀಸಿಂದ ಔಟಿಂಗ್ ಹೋಗ್ತಾ ಇದ್ದೀವಿ, ಡೇ ಔಟ್ ಥರ. ಸೊ ಅಲ್ಲಿಗೆ ರೆಡಿ ಆಗಿದ್ದೀನಿ. ನಾನು ಎಲ್ಲ ರೆಡಿ ಆದೆ. ನೇಲ್ ಪಾಲಿಷ್ ಹಾಕೊಳ್ಳೋಣ ಅಂದ್ಕೊಂಡು ಇವಾಗ ಹಾಕ್ಕೊಂಡಿಲ್ಲ. 8 ಓ ಕ್ಲಾಕಿಗೆ ನಾನು ಆಫೀಸ್ ಹತ್ರ ಇರಬೇಕು. ಇವಾಗಿನ್ನ ನೋಡಿ ನೇಲ್ ಪಾಲಿಷ್ ತೊಗೊಂಡು ಹಾಕ್ಕೋತಾ ಇದ್ದೀನಿ. ಆ್ಯಂಡ್ ಇವಾಗ ಹೊರಡಬೇಕು. ಇವತ್ತು ತುಂಬ ಪ್ಲ್ಯಾನ್ಸ್ ಇದೆ. ಆ್ಯಂಡ್ ಇವತ್ತು ಸಂಜೆ ಊರಿಗೆ ಕೂಡ ಹೋಗಬೇಕು. ಇವಾಗ ನಾನು ಆಟೋದಲ್ಲೇ ಆಫೀಸಿಗೆ ಹೋಗ್ತೀನಿ. ಆ್ಯಂಡ್ ಅದಕ್ಕೆ ಮುಂಚೆ ಈ ಔಟಿಂಗ್ ಹೋಗೋದಕ್ಕೆ ನಾನಿದು ಒಂದು ಡ್ರೆಸ್ ವೇರ್ ಮಾಡಿದ್ದೀನಿ. ಒಂದು ನಿಮಿಷ, like jeans and tunic top wear ಮಾಡಿದ್ದೀನಿ. ಆ್ಯಂಡ್ why this ಅಂತ ಹೇಳೋದಾದರೆ ನಿಮಗೆ ಆಫೀಸ್ ಹತ್ರ ಹೋದ್ಮೇಲೆ ಗೊತ್ತಾಗುತ್ತೆ ಯಾಕೆ ಇದನ್ನು ವೇರ್ ಮಾಡಿದ್ದೀನಿ ನಾನು ಅಂತ. ಸೊ ಬನ್ನಿ, ಇವತ್ತಿನ ಡೇ ಎಲ್ಲ ಹೇಗಿರುತ್ತೆ ಅಂತ ನಿಮ್ಮ ಜೊತೆನೂ ಶೇರ್ ಮಾಡ್ತೀನಿ. ಆ್ಯಂಡ್ ಗೊತ್ತಲ್ಲ, ನೀವೇನಾದರೂ ನನ್ನ ವೀಡಿಯೋನ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ವೀಡಿಯೋಸ್ ನೋಡಿ. ಆ್ಯಂಡ್ ನಿಮಗೆ ನನ್ನ ವೀಡಿಯೋಸ್ ಇಷ್ಟ ಆಗ್ತಿದ್ರೆ ಲೈಕ್ ಮಾಡಿ ಆ್ಯಂಡ್ ಕಮೆಂಟ್ ಮಾಡಿ, ಸಪೋರ್ಟ್ ಮಾಡಿ. ಆ್ಯಂಡ್ ನಿಮ್ಮ ಲೈಕ್ಸ್ ಆ್ಯಂಡ್ ಕಮೆಂಟ್ಸ್ ಎಲ್ಲ ನನಗೆ ಎಂಕರೇಜ್ ಮಾಡುತ್ತೆ ಇನ್ನೂ ಡಿಫ್ರೆಂಟ್ ಡಿಫ್ರೆಂಟ್ ವೀಡಿಯೋಸ್ ಮಾಡೋದಕ್ಕೆ. ಸೊ ಮಿಸ್ ಮಾಡಬೇಡಿ, ಲೈಕ್ ಮಾಡಿ. ಆ್ಯಂಡ್ ನಾನು ತುಂಬ ದಿನ ಆಗಿತ್ತು, ಆ್ಯಕ್ಚುಲಿ ಆಲ್ಮೋಸ್ಟ್ 15 ಡೇಸ್ ಮೇಲಾಗಿತ್ತು ನಾನು ವೀಡಿಯೋ ಮಾಡಿ. ಶಾರ್ಟ್ ವೀಡಿಯೋಸ್ ಮಾತ್ರ ಹಾಕ್ತಿದ್ದೆ. ನೀವು ಶಾರ್ಟಲ್ಲಿ ನೋಡಿದರೆ ಗೊತ್ತಾಗಿರುತ್ತೆ, ಶ್ರೇಯಸ್ಸಿಗೆ ಹುಷಾರಿರಲಿಲ್ಲ, ಅಡ್ಮಿಟ್ ಮಾಡಿದ್ವಿ. ಆ್ಯಂಡ್ ಅದೆಲ್ಲ ಏನಾಯಿತು ಅಂದರೆ, ಶ್ರೇಯಸ್ಸಿಗೆ ಏನೇನು ಹುಷಾರಿರಲಿಲ್ಲ ಅಂತ ಎಲ್ಲ ನಾನು ಮುಂದೆ ಹೇಳ್ತಾ ಹೋಗ್ತೀನಿ. ಆ್ಯಂಡ್ ಇವಾಗ ಪಟ ಪಟ ರೆಡಿ ಆಗೋಣ. ಅದಕ್ಕೆ ಈಗ ನಾನು ರೆಡಿಯಾಗಿ ನೇಲ್ ಪಾಲಿಷ್ ಹಾಕ್ಕೊಂಡು ರೆಡಿ ಆಗ್ತೀನಿ. ನಿನ್ನೆ ಎಲ್ಲ ನಾವು ಶಾಪಿಂಗ್ ಹೋಗಿದ್ವಿ, ಓಕೆನಾ? ಈ ಔಟಿಂಗ್ ಹೋಗೋದಕ್ಕೆ ಅಂತಲೇ ನಾವೆಲ್ಲ ಗರ್ಲ್ಸ್ ಅಂದಮೇಲೆ ಶಾಪಿಂಗ್ ಮಾಡಿಲ್ಲ ಅಂದರೆ ಸಮಾಧಾನನೇ ಆಗಲ್ಲ ಅಲ್ವಾ? ಸೊ ಶಾಪಿಂಗ್ ಮಾಡಿದ್ದೀವಿ. ಅದರದ್ದು ಒಂದಷ್ಟು ಕ್ಲಿಪ್ಸ್ ಇದೆ, ಜಾಸ್ತಿ ಇಲ್ಲ, ಸ್ವಲ್ಪ ಕ್ಲಿಪ್ ಇದೆ. ಸೊ ಅದನ್ನು ಇವಾಗ ಆ್ಯಡ್ ಮಾಡ್ತೀನಿ, ನೀವು ನೋಡ್ಕೊಂಡು ಬನ್ನಿ. ಅಷ್ಟರಲ್ಲಿ ನಾನು ರೆಡಿ ಆಗಿಬಿಟ್ಟು ಹೊರಡ್ಬೇಕಾದ್ರೆ ನಾನು ಮತ್ತೆ ನಿಮಗೆ ಸಿಗ್ತೀನಿ.
Yes, I am ready. Look at this. Matching matching ಅಂತ ಆಗುತ್ತೆ. ತುಂಬ ಎಕ್ಸಾಕ್ಟ್ ಇಲ್ಲ, ಬಟ್ ಆಗುತ್ತೆ. ಸೊ ಇವಾಗ ಹೊರಡೋಣ. ರೆಡಿ ಆಗಿದ್ದೀನಿ. ಡ್ರೆಸ್ ತೋರಿಸ್ದೆ ಅಲ್ಲ, ಇದು ಟ್ಯೂನಿಕ್ ತೊಗೊಂಡಿದ್ದು ವಿಶಾಲ್ ಮ್ಯಾಟಲ್ಲಿ. ಕ್ವಾಲಿಟಿ ಚೆನ್ನಾಗಿದೆ, ಪ್ರೈಸ್ ವೈಸ್ ಕೂಡ. ನೋಡಿ, 7:45 ಆಗಿದೆ. ಆಟೋ ಬುಕ್ ಮಾಡಿದ್ದೀನಿ. ಅವರಿಬ್ಬರು ಮಲಗಿದಾರಲ್ವ, ಎಬ್ಸೋದು ಬೇಡ ಅಂದ್ಬಿಟ್ಟು ಆಟೋ ಬುಕ್ ಮಾಡಿದ್ದೀನಿ. ಹೊರಡಬೇಕು, ಹೊರಡೋಣ. ಆ್ಯಂಡ್ ಆಟೋಲ್ಲಿ ಹೋಗ್ತಾ ನಿಮಗೆ ಶ್ರೇಯಸ್ಗೆ ಏನಾಗಿತ್ತು ಅಂತ ಎಲ್ಲ ಡೀಟೇಲ್ಸು ನಿಮಗೆ ಕೊಡ್ತೀನಿ. ಬನ್ನಿ ಹೊರಡೋಣ. ಎಸ್, ಶ್ರೇಯಸ್ಗೆ ಏನಾಯಿತು ಅಂತ ಹೇಳ್ತೀನಿ. ಲಾಸ್ಟ್ ವೀಕ್ 2 ಡೇಸ್ ಏನೋ ಅವನ್ನ ಅಡ್ಮಿಟ್ ಮಾಡಿತ್ತು. ಬಟ್ ಅವನಿಗೆ ಆ್ಯಕ್ಚುಲಿ ಟ್ಯೂಸ್ಡೇಯಿಂದ ಫೀವರ್ ಸ್ಟಾರ್ಟ್ ಆಯಿತು. ನಾನು ನಾರ್ಮಲಾಗಿ ಅವನ್ನ ಯಾವತ್ತೂ ಹಾಸ್ಪಿಟ್ಲಿಗೆ ಕರ್ಕೊಂಡೇ ಹೋಗಿರಲಿಲ್ಲ. ಅವನಿಗೆ ಮೆಡಿಸಿನ್ ಏನು ಬರ್ಕೊಟ್ಟಿದ್ರು ಅದನ್ನೇ ಯಾವಾಗಲೂ ಹಾಕ್ತಾಯಿದ್ದೆ. ಕಮ್ಮಿ ಆಗಿಬಿಡ್ತಿತ್ತು ಒನ್ ಡೇ ಅಲ್ಲೇ. ಬಟ್ ಆ ಟೈಮು 3 ಡೇಸ್ ಆ್ಯಂಟಿಬಯೋಟಿಕ್ ಥರ 3 ಡೇಸ್ ಹಾಕಿದ್ರೂ ಕಮ್ಮಿನೇ ಆಗಲಿಲ್ಲ. ಸೊ ಹಾಗಾಗಿ ಹಾಸ್ಪಿಟ್ಲಿಗೆ ಕರ್ಕೊಂಡೋದ್ವಿ. ಅಲ್ಲಿ ಹೇಳಿದ್ರು ಯೂರಿನ್ ಇನ್ಫೆಕ್ಷನ್ ಆಗಿದೆ, ಅಡ್ಮಿಟ್ ಮಾಡಬೇಕು ಅಂತ. ಸೊ ಆ ಯೂರಿನ್ ಇನ್ಫೆಕ್ಷನ್ ಆಗಿ ಅದು ಜ್ವರ ಜಾಸ್ತಿ ಆಗಿ, ಸೊ ಅದೆಲ್ಲ ಟ್ರೀಟ್ಮೆಂಟ್ ಕೊಡಿಸ್ಬೇಕಾಗಿ ಬಂತು. 2 ಡೇಸ್ ಹಾಸ್ಪಿಟಲಲ್ಲೇ ಇದ್ವಿ. ಲೈಕ್ ತುಂಬ ಅಂದರೆ ತುಂಬ ವೀಕ್ ಆಗಿಬಿಟ್ಟಿದ್ದ. ಬಟ್ his good ನಾವ್ ಆ್ಯಂಡ್ ಆರಾಮಾಗಿದ್ದಾನೆ. ಏ ಎಲ್ಲ ಕಾಣಿಸ್ಕೊಳ್ರಮ್ಮ ಒಂಚೂರು. ಬಾರಮ್ಮ ಮುಂದೆ.
ಎಲ್ಲರೂ ಬ್ಯಾಗ್ ಹಾಕೊಂಬಂದ್ರ? ನಾನು ಲಾಸ್ಟ್ ಟೈಮ್ ವೆನಿಟಿ ಬ್ಯಾಗ್ ಎಲ್ಲರೂ ಒಬ್ರೊಬ್ರು ಹಾಕೊಂಬಂದಿದ್ರಲ್ಲಿ ಇವತ್ತು ವೆನಿಟಿ ಬ್ಯಾಗ್ ಹಾಕೊಂಬಂದ್ ನಾನು ಏನೋ ಒಂದು ಎಕ್ಸ್ಕ್ಲೂಡ್ ಐತಿ.
ಹಲೋ ವರ್ಷ ಮೇಡಮ್, ಈ ಕಡೆ ಬಾ. ನಾನು ಫೋಟೋ ತೆಗಿತಾ ಇಲ್ಲ, ವಿಡಿಯೋ ತೆಗಿತಾ ಇದ್ದೀನಿ. ವಿಡಿಯೋ. ಎಲ್ಲರೂ ಒಂದೇ ಥರ. ಬಟ್ ನಂದೇ ಡಿಫ್ರೆಂಟ್ ಅಲ್ಲ, ನಂದೇ ಡಿಫ್ರೆಂಟಾಗಿ ಕಾಣ್ತೈತೆ ಕಲರು.
ಅಲ್ಲಿ ಬರುತ್ತೆ. ಇಲ್ಲ, ಸೆಂಟರ್ ನಿಂತಿದ್ದೀರಲ್ಲ ಅದಕ್ಕೆ.
ನೀವು ಮುಂದೆ ನಿಂತಿದ್ದೀರಾ.
ಎಸ್, ನಾವು ಹೋಗಿದ್ದು ರೆಸಾರ್ಟಿಗೆ. ಯಾವ ರೆಸಾರ್ಟ್ ಅಂದರೆ RR retreat resort, near Nelamangala ಇರೋದು. ಆ್ಯಂಡ್ ನಾವು ಆಫೀಸ್ ಎಲ್ಲರೂ ಹೋಗಿದ್ವಿ, ಎರಡು ಕಾರಲ್ಲಿ ಹೋಗಿದ್ವಿ ನಾವು. ಆಲ್ಮೋಸ್ಟ್ ಒಂದು 11 ಮೆಂಬರ್ಸ್ ಹೋಗಿದ್ವಿ. ಅಲ್ಲೋಗಿ ರೀಚ್ ಆಗಿ ಎಂಟ್ರಿ ಆದ್ವಿ. ಎಂಟ್ರಿ ಆಗಿ ಒಂದಿಬ್ಬರು ಆ ಕಡೆ ಬೇರೆ ಕಡೆಯಿಂದ ಬರ್ತಾಯಿದ್ರು. ಸೊ ಅವ್ರು ಜಾಯ್ನ್ ಆಗೋಕ್ಕೋಸ್ಕರ ನಾವು ವೆಯ್ಟ್ ಮಾಡ್ತಿದ್ವಿ. ಎಂಟ್ರಿ ಆಗಿದ ತಕ್ಷಣ like ambience is too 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 good. And entry ಆಗಿ ನಾವಲ್ಲಿ ನಮ್ಮದು ಏನು ಬುಕ್ಕಿಂಗ್ ಆಗಿರುತ್ತೆ ಅದನ್ನು ತೋರಿಸಿದ ತಕ್ಷಣ ಅವರು ನಮಗೆ ಗೈಡೆನ್ಸ್ ಕೊಡ್ತಾರೆ.
ಮಾಡೋದು ಕೇಳಿಸ್ಕೊ.
ಸರ್, ಇವಾಗ ನೀವು ತಗೊಂಡಿರೋ 996 ಪ್ಯಾಕಲ್ಲಿ ಏನೇನಿದೆ ಅಂತ ಸ್ಮಾಲ್ ಆಗಿ ಒಂದು ಎಕ್ಸ್ಪ್ಲನೇಷನ್ ಕೊಟ್ಬಿಡ್ತೀನಿ. ನಿಮ್ಗೆ ಒಂದು ಪ್ಲಾನಿಂಗ್ ಬರುತ್ತೆ ಅದು. ಸರ್, ಇವಾಗ ನೀವು ಇಲ್ಲಿಂದ ಸ್ಟ್ರೈಟ್ ಹೋಗಿ ಫಿಫ್ತ್ ರೈಟ್ ತಗೊಳ್ಳಿ. ನಿಮ್ಗೆ ಮುಂದೊಂದು ರೆಸ್ಟೋರೆಂಟ್ ಕಾಣಕ್ಕೆ ಸಿಗುತ್ತೆ. ಅಲ್ಲಿ ಆಲ್ರೆಡಿ ನಿಮಗೆ ಬ್ರೇಕ್ಫಾಸ್ಟ್ ಸರ್ವ್ ಮಾಡ್ತಾ ಇದ್ದೀವಿ. ನಿಮ್ಮ ಬ್ರೇಕ್ಫಾಸ್ಟ್ನ ಫಿನಿಶ್ ಮಾಡ್ಕೊಂಡು ನಿಯರ್ ಪೂಲ್ ಏರಿಯಾದ ಹತ್ರ ನಿಮಗೆ ಲಾಕರ್ ಫೆಸಿಲಿಟೀಸ್ ಇದೆ ನಿಮ್ಮ ಲಗೇಜಿಗೆ. ಅಲ್ಲಿ ಒನ್ ಕೀಗೆ 100 50 ಡೆಪಾಸಿಟ್ ಮಾಡಿ, ಬೈ ಈವ್ನಿಂಗ್ ನೀವು ಕೀ ಕೊಟ್ಟು.
Yes, look at this ambience. ಆ ನೇಚರು, ಫುಲ್ ಗ್ರೀನರಿ ಸಖತ್ತಾಗಿತ್ತು ಮಾತ್ರ. ಡೇ ಔಟ್ ಪ್ಯಾಕೇಜಿಗೆ ಮಸ್ಟ್ ಏನಂತಾರೆ ರೆಕಮೆಂಡ್ ಮಾಡ್ತೀನಿ. ಸೊ ಹಾಗೆ ಎಂಟ್ರಿ ಆಗಿದ ತಕ್ಷಣ ಫಸ್ಟು ನಾವು ಬ್ರೇಕ್ಫಾಸ್ಟ್ ಆ್ಯಂಡ್ ಲಂಚ್ ನಮ್ಮದು ಪ್ಯಾಕೇಜ್ ಇದ್ದಿದ್ದು. ಅದರಲ್ಲಿ ಡಿಫ್ರೆಂಟ್ ಡಿಫ್ರೆಂಟ್ ಪ್ಯಾಕೇಜಸ್ ಇರುತ್ತೆ. You can go and check their website, check ಮಾಡಿದ್ರೆ ಗೊತ್ತಾಗುತ್ತೆ. ಹೋಗಿದ ತಕ್ಷಣ ಬ್ರೇಕ್ಫಾಸ್ಟಿಗೆ ಹೋದ್ವಿ ನಾವು.
ಬ್ರೇಕ್ಫಾಸ್ಟಲ್ಲಿ ತುಂಬ ಅಂದರೆ ತುಂಬ ವೆರೈಟೀಸ್ ಇತ್ತು. Like idli, vada, puri, dosa and fruits, salad, ಜೊತೆಗೆ ಎಗ್, ಈ ಥರ ತುಂಬ ವೆರೈಟೀಸ್ ಇತ್ತು. ಸ್ವೀಟ್ಸಲ್ಲಿ ಏನು ಕೇಸರಿ ಬಾತ್ ಇತ್ತು, ಸೊ ಕೇಕ್ ಎಲ್ಲ ಇತ್ತು, ತುಂಬ ವೆರೈಟಿ ಇತ್ತು. ಸೊ ಫುಡ್ is like ಕೆಲವೊಂದು ಐಟಮ್ಸ್ ಚೆನ್ನಾಗಿತ್ತು, ಕೆಲವೊಂದು ಓಕೆ ಓಕೆ ಆಗಿತ್ತು. But taste comparatively it's good ಅಂತ ಹೇಳ್ತೀನಿ.
ವಾವ್, ಸಖತ್ತಾಗಿದೆ.
ಆ ಥರ ಓವರ್ ಆ್ಯಕ್ಟಿಂಗ್ ಅಲ್ಲ, ಚೆನ್ನಾಗಿದೆ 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 ಚೆನ್ನಾಗಿಲ್ಲ ಅಷ್ಟೇ. Vlog ಮಾಡ್ತಿದ್ದೀನಿ ಅಂದ್ಬಿಟ್ಟು ನಾಟಕ ಆಡೋಕ್ಕಾಗಲ್ಲ.
ಫುಡ್ ವ್ಲಾಗರ್ಸ್ ಥರ ಚೆನ್ನಾಗಿಲ್ಲ ಅಂದ್ರೆ ಚೆನ್ನಾಗಿದೆ, ಸೂಪರ್ ಆಗಿದೆ.
ಚೆನ್ನಾಗಿದೆ, ವಾವ್, ಎಷ್ಟು ಚೆನ್ನಾಗಿದೆ.
ಇಡ್ಲಿನೇ ಹೋಗೋದಿಲ್ಲಪ್ಪ, ಇಡ್ಲಿನೇ ಹೋಗೋದಿಲ್ಲ.
ಹೆಂಗಿದೆ ಟಿಫನ್? ಗುಡ್ಡಾ?
Best.
Best, super. ಏಯ್, ನೀನು ಹೊಸದೇನಾದರೂ ರಿಯಾಕ್ಷನ್ ಕೊಡ್ಮಾ. ಹಾಂ ಹಾಂ.
ಪೂರಿ ಸಾಗು super.
Puri ಸಾಗು. Yes, we are in
RR Retreat.
ಅಲ್ಲಿ ಬ್ರೇಕ್ಫಾಸ್ಟ್ ಮುಗಿದ್ಮೇಲೆ ಲೈಕ್ ಮಿಡ್ ಡೇ ಸ್ನ್ಯಾಕ್ಸ್ ಅಥವಾ welcome drink ಆ ಥರ ಏನೋ ಒಂದು ಜ್ಯೂಸ್ ಕೊಟ್ಟರು. It was nice. ಒಂಥರ ಡಿಫ್ರೆಂಟ್ ಒಂದು ಟೂ ಫ್ಲೇವರ್ಸ್ ಏನೋ ಇತ್ತು. One is strawberry and blueberry ಅನಿಸುತ್ತೆ. ಸೊ ಚೆನ್ನಾಗಿತ್ತು, ಎರಡೂ ಟೇಸ್ಟ್ ಮಾಡಿದ್ವಿ. It was good, ಚೆನ್ನಾಗಿತ್ತು.
ಸರ್, ಹಂಗೆ ತೋರಿಸಿ ಏನದು. ಸರ್, ತೋರಿಸಿ ಏನದು ಹಂಗೆ.
ರಿವ್ಯೂ ಕೊಡಿ ಸರ್.
ರಿವ್ಯೂ ಕೊಡಿ ಸರ್.
ಅದೇ ಲಾಕರ್ ನೆಕ್ಸ್ಟ್.
ಅಲ್ಲೋಗಿ ಅಲ್ಲಿ ಸರ್.
ಏ, ನಿಮ್ಮ ಮೂರು ಜನ ಈ ಬಾಟ್ಲೊಳಗೆ ಹಾಕ್ಬೋದು. ಈ ಬಾಟ್ಲೊಳಗೆ ಹಾಕ್ಬಿಟ್ಟೆ ನಾನು ಈ ಮೂರು ಜನನ. ಏ, ಇವಳೊಬ್ಳ ರೆಡ್ಡಾ? ಅಂದ್ರೆ ಟೂ ಟೇಸ್ಟ್ ಹಿಂಗೆ ಇಟ್ಕೊಳ್ಳಿ.
ವರ್ಷದಿಲ್ಲ ತಡೀರಿ.
ಏ, ಹಂಗೆ ಎಲ್ಲ ಒಂದು ಫೋಸ್ ಕೊಡಿ. ಒಬ್ಬೊಬ್ರೆ ಒಬ್ಬೊಬ್ರೆ ಒಬ್ಬೊಬ್ರೆ. ಚಸ್.
ಬನ್ನಿ ಇಲ್ಲಿ.
ಹಾಂ, ಇಲ್ಲಿ ತಕ್ಕೊಳ್ಳಿ ಅದು ಹೆಂಗೆ.
Then ಅಲ್ಲಿ ತುಂಬ ಗೇಮ್ಸ್ ಇತ್ತು, ಆ್ಯಕ್ಟಿವಿಟೀಸ್ ಇತ್ತು, ಲೈಕ್ ಇಂಡೋರ್, ಔಟ್ಡೋರ್ ಆ ಥರ ಎಲ್ಲ. ಹುಡುಗರು ಗೊತ್ತಲ್ವಾ, ಹುಡುಗರು ಹೋಗಿದ ತಕ್ಷಣ ಫಸ್ಟ್ ಹಿಡಿಯೋದೇ ಕ್ರಿಕೆಟ್ ಅಲ್ವಾ? ಸೊ ನಮ್ಮ ಆಫೀಸ್ ಬಾಯ್ಸ್ ಎಲ್ಲ ಕ್ರಿಕೆಟಿಗೆ ಹಿಡಿದ್ರು. ನೆಕ್ಸ್ಟ್ ಇಂಡೋರ್ ಗೇಮ್ಸಿಗೆ ಬಂದರೆ ಕ್ಯಾರಮ್, ಲೈಕ್ ತುಂಬ ಅಂದರೆ ಡಿಫ್ರೆಂಟ್ ಆ್ಯಕ್ಟಿವಿಟೀಸ್ ಏನೇನೋ ಇತ್ತು. ಟೇಬಲ್ ಟೆನ್ನಿಸ್ ಆಗಿರ್ಬೋದು, ಆ ಥರ ಎಲ್ಲ ಇತ್ತು. ಸೊ ನಾವು ಗರ್ಲ್ಸ್ ಎಲ್ಲ ಅದನ್ನೆಲ್ಲ ಒಂದು ರೌಂಡ್ ಎಕ್ಸ್ಪ್ಲೋರ್ ಮಾಡಿದ್ವಿ.
ಟ್ರೈ ಮಾಡು.
ಒಬ್ರೊಬ್ರು ಒಂದೊಂದು ಸ್ಟೆಪ್ ಮಾಡೋಣ ಸುಮ್ಮನೆ, ಇಲ್ಲ ಅಂದ್ರೆ.
ನಾರ್ಮಲಾಗಿ ಔಟಿಂಗ್ ಹೋಗ್ತಿದ್ದೀವಿ ಅಂದರೆ ಎಲ್ಲರೂ ಫಸ್ಟ್ ಹುಡುಗಿರು ಪ್ಲ್ಯಾನ್ ಮಾಡೋದೇನು, ಆ ರೀಲ್ಸ್ ಮಾಡೋಣ, ಈ ರೀಲ್ಸ್ ಮಾಡೋಣ, ಆ ಥರ ಎಲ್ಲ. ನಮ್ಮದು ಒಂದಷ್ಟು ಗ್ರೂಪ್ ಮಾಡಿಕೊಂಡು ಪ್ಲ್ಯಾನಿಂಗ್ ಆಗಿ ಎಲ್ಲ ಆಗಿತ್ತು. ಸೊ ಅದನ್ನೇ ಡಿಸ್ಕಸ್ ಮಾಡ್ತಿದ್ವಿ. ಏನಂದರೆ ಅದು ಗ್ರೂಪಲ್ಲಿ ಬರುವಾಗ ಕ್ಲಮ್ಸಿ ಆಗುತ್ತೆ. ಸೊ ಆ ಟೇಕ್ ಚೆನ್ನಾಗಿಲ್ಲ, ಈ ಟೇಕ್ ಚೆನ್ನಾಗಿಲ್ಲ, ಆ ಥರ ತುಂಬ ಆಗ್ತಿತ್ತು. ಸೊ ಏನೋ ಟ್ರೈ ಮಾಡಿ ಒಂದು ಟೂ ರೀಲ್ಸ್ ಮಾಡಿದ್ವಿ ಫೈನಲಿ. ಹೀಗೆ ಎಕ್ಸ್ಪ್ಲೋರ್ ಮಾಡ್ತಾ ಮಾಡ್ತಾ ಒಳಗೆ ಹೋದ್ವಿ. ಅಲ್ಲೂ ತುಂಬ ಒಳಗೆ ಹೋಗ್ತಾ ಹೋಗ್ತಾ ತುಂಬ ಆ್ಯಕ್ಟಿವಿಟೀಸ್ ಕೂಡ ಇತ್ತು. ಹೀಗೆ ಎಕ್ಸ್ಪ್ಲೋರ್ ಮಾಡ್ತಾ ಮಧ್ಯದಲ್ಲಿ ಫುಲ್ ಜೋರು ಮಳೆ ಸ್ಟಾರ್ಟ್ ಆಗೋಯ್ತು. ನಾವು ಒಂದು ಆ್ಯಕ್ಟಿವಿಟಿಗೆ ಪೇ ಮಾಡಿಬಿಟ್ಟಿದ್ದು. ಅಲ್ಲಿ ಕೆಲವೊಂದು ಆ್ಯಕ್ಟಿವಿಟೀಸ್ ಪೇಯ್ಡ್ ಇತ್ತು. ಸೊ ಪೇ ಮಾಡಿದ್ವಿ, ಅದಕ್ಕೆ ವೆಯ್ಟ್ ಕೂಡ ಮಾಡ್ತಿದ್ವಿ. ಈ ಆ್ಯಕ್ಟಿವಿಟಿದು ಎಕ್ಸಾಕ್ಟ್ ನೇಮ್ ನಂಗೆ ಗೊತ್ತಿಲ್ಲ. It was like a swing ಆಯಿತಾ. ಮೂರು ಜನ ಸೀಟರ್ ಥರ ಇದ್ದಿದ್ದು. ತುಂಬ ಮೇಲ್ ತೊಗೊಂಡೋಗಿ ಫುಲ್ ಸ್ವಿಂಗ್ ಮಾಡ್ತಾರೆ. ನಾನು, ಸ್ನೇಹ ಆ್ಯಂಡ್ ಭಾಗ್ಯ, ನೀವು ನೋಡ್ಬೋದು ಇವಾಗ. ನಾವು ಮೂರು ಜನ ಟ್ರೈ ಮಾಡೋಣ ಅಂದ್ಬಿಟ್ಟು ಮಾಡೋಕ್ಕೆ ಹೋದ್ವಿ. ಸಖತ್ತಾಗಿತ್ತು, ಸಖತ್ ಎಂಜಾಯ್ ಮಾಡಿದೆ ಈ ಆ್ಯಕ್ಟಿವಿಟಿನ. ಮಳೆ ನಿಲ್ಲೋವರೆಗೂ ವೆಯ್ಟ್ ಮಾಡಿ ವೆಯ್ಟ್ ಮಾಡಿ ಬೇಜಾರು ಆಗೋಯ್ತು.
ರೆಸಾರ್ಟಿಗೆ ಬಂದು ಮಳೆಯಲ್ಲಿ ರೈನ್ ಡ್ಯಾನ್ಸ್ ಇವಾಗಲೇ ಮಾಡ್ತಾ ಇದ್ದೀವಿ. Natural rain dance, natural rain dance. Music ಒಂದಿಲ್ಲ ಅಷ್ಟೇ. ಫುಲ್ ಎಂಜಾಯ್ ಮಾಡಿಕೊಂಡು
ಫುಲ್ ನೆಂದು ತೊಪ್ಪೆ.
ತೊಪ್ಪೆ ಆಗಿ. ಇನ್ನು ಸ್ವಿಮ್ಮಿಂಗಿಗೆ ಹಿಂಗೆ ಇಳಿದ್ರೆ ಬೆಸ್ಟು, ಇರೋ ಡ್ರೆಸ್ನ ಹಾಗೆ ಹಾಕೊಂಡು ಹೋದ್ರೆ ಬೆಸ್ಟು.
ಆದ್ರೆ ಈ ಡ್ರೆಸ್ ಹಾಕೊಂಡು ಸ್ವಿಮ್ಮಿಂಗ್ ಪೂಲ್
ಇಲ್ಲ, ಪ್ರಾಬ್ಲಮ್ ಅದು. ನೇಚರ್ನ ಎಂಜಾಯ್ ಮಾಡೋಣ ಅಂತ ಬಂದರೆ ಈ ಮಳೆಯಲ್ಲಿ ಮಳೆ ಎಂಜಾಯ್ ಮಾಡ್ತಿದ್ವಿ. ಇವಳಂತೂ ಫುಲ್ಲು ಫಿಲ್ಮಿ ಸ್ಟೈಲಲ್ಲಿ ಮಳೆಯಲ್ಲಿ ನೆಂದಿರೋ ಹೀರೋಯಿನ್. ಇದು ಮಳೆಯಲ್ಲಿ ನೆಂದಿರೋ heroine.
ನಮ್ಮ ಹೀರೋನೆಲ್ಲಪ್ಪ?
Hero, where are you, man? Where are you?
Heroine is waiting.
Your heroine is waiting. ನಮ್ಮ ಬೆಸ್ಟ್ ಗಿಟಾರಿಸ್ಟಾ? ಹಾಂ, ಗಿಟಾರ್ ಚೆನ್ನಾಗಿ ಬಾರಿಸ್ತಾರೆ. ಒಂದಿನ ಬಾರಿಸಿ ವಿಡಿಯೋ ಹಾಕ್ತೀನಿ.
ಓಕೆ ಅಕ್ಕ.
ಡನ್.
ಡನ್.
ಕಾಪಿರೈಟ್ಸ್ ನೀನು ಕ್ಲೇಮ್ ಮಾಡ್ಕೋ, ಪರವಾಗಿಲ್ಲ.
ಇಲ್ಲ, ಫ್ರೀ.
ಫ್ರೀ, ನಂಗೋಸ್ಕರ ಫ್ರೀ.
ಓನ್ಲಿ ಎಕ್ಸ್ಕ್ಲೂಸಿವ್ಲಿ ಫಾರ್ ನಿಶಾಕ. ನೋಡಿ ಎಂತ ಆಫರ್ ಕೊಡ್ತಾರೆ.
ಎಂತ ಆಫರ್ ಅಲ್ಲ?
ಯಾರಿಗಾದ್ರೂ ಈ ಥರ ಆಫರ್ ಸಿಗುತ್ತಾ?
ಸಿಗುತ್ತಾ? ಚಾನ್ಸೇ ಇಲ್ಲ. No way.
Exclusive offer for one and only Nishashree ಅಕ್ಕ.
Thank you, thank you so much.
Please express your gratitude.
ಹಿಂಗೆ ಹಿಂಗೆ ಗ್ರ್ಯಾಟಿಟ್ಯೂಡ್.
ಫೈನಲಿ ಮಳೆ ನಿಲ್ತು ಆ್ಯಂಡ್ ಗೇಮ್ ಝೋನ್ಗೆ ಕೂಡ ಎಂಟ್ರಿ ಆಗಿ ನಾವು ಪೇ ಮಾಡಿದಂಥ ಆ್ಯಕ್ಟಿವಿಟಿನ ಕೂಡ ಟ್ರೈ ಮಾಡಿದ್ವಿ. It's like amazing, amazing, amazing ಅಂತಲೇ ಹೇಳ್ಬೋದು. ನೀವೇನಾದರೂ ಈ ರೆಸಾರ್ಟ್ನ ವಿಸಿಟ್ ಮಾಡ್ತೀರಾ ಅಂದರೆ, ನಿಮ್ಗೆ ಯಾರಿಗಾದ್ರೂ ಹೈಟ್ ಭಯ ಇಲ್ಲ ಅಂದರೆ, must try this activity. It's like super, super activity. It's like flying in the sky ಅನ್ನೋ ಥರ ಫೀಲ್ ಆಗುತ್ತೆ. ನಾವು ಈ ಆ್ಯಕ್ಟಿವಿಟಿ ಎಲ್ಲ ಮುಗಿಸ್ಕೊಂಡು ಟೈಮ್ ಹೋಗಿದ್ದೆ ಗೊತ್ತಾಗಿಲ್ಲ. ಆ್ಯಕ್ಚುಲಿ ಚೆನ್ನಾಗಿ ಮಜಾ ಮಾಡಿದ್ದೀವಿ. ಹಾಗೆ ಯಾವಾಗ ಟೈಮ್ ಗೊತ್ತಾಗಿದ್ದು ಅಂದರೆ, ನಮಗೆ ಹೊಟ್ಟೆ ಚುರ್ರ್ ಅಂತಲ್ವಾ, ಹೊಟ್ಟೆ ಹಸಿತಾ ಇದೆ, ಮಧ್ಯಾಹ್ನ ಆಗಿದೆ, ಹೋಗಿ ಊಟ ಮಾಡಿ ಅಂದಾಗ. ಸೊ ನೆಕ್ಸ್ಟ್ ಕಮ್ಸ್ ಅದು ಲೈವ್ ಕೌಂಟರ್ ಅಂತ ಇತ್ತು. ಅಲ್ಲಿ ವೆಜ್ ಆ್ಯಂಡ್ ನಾನ್ ವೆಜ್ ಎರಡೂ ಇತ್ತು. Non veg okay okay, not that good. ನಾನ್ ವೆಜ್ಜಲ್ಲಿ ಫಿಶ್ ಫ್ರೈ ಇತ್ತು, ಚಿಕನ್ ರೋಸ್ಟ್ ಇತ್ತು ಆ್ಯಂಡ್ ಲಿವರ್ ಫ್ರೈ ಆ ಥರ ಇತ್ತು. Veg is really good. Pizza, like aloo fry, panipuri ಆ ಥರ ಎಲ್ಲ ಇತ್ತು. It's really good.
Non veg, ಈ ಎರಡು ಪೀಸು ವೆಜ್. ಯಾಕೆ?
ಶನಿವಾರ.
ಇದು ಶನಿವಾರ, ಅದು ಎಲ್ಲ ವಾರ.
ಎಲ್ಲ ವಾರ.
But taste is good. ಅದು ತೋರ್ಸು.
ನಾನು ನೂಡಲ್ಸ್ ತಿನ್ನೋ.
What is this?
Potato peri peri.
ಹತ್ರ ಇಡು.
Potato peri peri, Hakka noodles, jalebi.
ತಾಳಿ ತಾಳಿ ನೀವು. ನನಗೆ ಬೇಡ, ಇದೆಲ್ಲ ತಿನ್ನಲ್ಲ.
ಸರ್, ಝೂಮ್ ಮಾಡಿ ಝೂಮ್ ಮಾಡ್ತಾ.
ಮೇಡಮ್, ನಾನು ಒಳ್ಳೆ ಕಳ್ಳ ಇದ್ದಂಗೆ ಇರ್ತೀನಿ. ಬೂಮರ್ ಬಂದಂಗೆ ಬರುತ್ತೆ. ನಾನು ತಿನ್ನಲ್ಲ. ನಿಮ್ಗೇನು?
ಫುಲ್ ಹಾಂ ಬರಬೇಕು, ಚೀಸ್ ಫುಲ್ ಬರಬೇಕು.
ಲೈವ್ ಕೌಂಟರ್ ಮುಗಿಸ್ಕೊಂಡು ಊಟಕ್ಕೆ ಹೋದ್ವಿ. ಊಟದಲ್ಲಿ ವೈಡ್ ರೇಂಜ್ ಗೊತ್ತಾ, ರೋಟಿ, ಕರಿ ಆ್ಯಂಡ್ ಸ್ಟಾರ್ಟರ್ಸು, ವೆಜ್, ನಾನ್ ವೆಜ್ಜಲ್ಲಿ ಬಿರಿಯಾನಿ, ಈ ಥರ ತುಂಬ ವೆರೈಟೀಸ್ ಇತ್ತು. Food is really really good, food is worth ಅಂತಲೇ ಹೇಳ್ಬೋದು. ಈ ಊಟ ಮುಗಿಸಿ ಒಂದು ಹಾಫ್ ಆನ್ ಅವರ್ ವಾಕ್ ಮಾಡಿದ್ವಿ, ಜೊತೆಗೆ ರೀಲ್ಸ್ ಗೀಲ್ಸ್ ಮಾಡ್ಕೊಂಡು ಓಡಾಡಿದ್ವಿ. ಅದಾದಮೇಲೆ we dived into swimming pool directly. Swimming ಪೂಲಲ್ಲಿ ಜಾಸ್ತಿ ವೀಡಿಯೋಸ್ ತೊಗೊಂಡಿಲ್ಲ, ಇಳಿಯೋಕ್ಕೆ ಮುಂಚೆ ಮಾತ್ರ ತೊಗೊಂಡೆ ಅಷ್ಟೇ. ಅದಾದಮೇಲೆ ತೊಗೊಂಡಿಲ್ಲ. ಆಲ್ರೆಡಿ ಎಲ್ಲರೂ ಇಳ್ದಿದ್ರು, ಭಾಗ್ಯ, ಸ್ನೇಹ, ವರ್ಷ, ಗರ್ಲ್ಸ್ ಎಲ್ಲ. ಬಾಯ್ಸ್ ಇಳ್ದಿರಲಿಲ್ಲ, because ನಮ್ಮ ಆಫೀಸ್ ಬಾಯ್ಸಿಗೆ ಸ್ವಿಮ್ಮಿಂಗ್ ಪೂಲ್ ನೀರಂದರೆ ಇಷ್ಟ ಇಲ್ಲ. So we enjoyed it. Rain dance ಎಲ್ಲ ಆಡಿದ್ವಿ. ಸೊ ಅದೆಲ್ಲ ಕ್ಯಾಪ್ಚರ್ ಮಾಡೋಕ್ಕಾಗಿಲ್ಲ, because ನನ್ನ ಫೋನ್ ಲಾಕರಲ್ಲಿತ್ತು, ಹಾಗಾಗಿ ಕ್ಯಾಪ್ಚರ್ ಮಾಡಿಲ್ಲ. It was day was like amazing, amazing, and we enjoyed a lot lot ಅಂತಲೇ ಹೇಳ್ಬೋದು. ಈವ್ನಿಂಗ್ ಸ್ನ್ಯಾಕ್ಸ್ಗೆ ಅಂತ ಬಜ್ಜಿ ಆ್ಯಂಡ್ ಕಾಫಿ, ಟೀ ಎಲ್ಲ ಇತ್ತು. ಅದೆಲ್ಲ ಎಂಜಾಯ್ ಮಾಡಿ ನಾವು ರಿಟರ್ನ್ ಹೊರಟ್ವಿ ಮನೆಗೆ. ಲೈಕ್ ಇದು ಒಂಥರ ಔಟಿಂಗ್, ಮಚ್ ನೀಡೆಡ್ ಬ್ರೇಕ್ ಥರ ಇತ್ತು ನಮ್ಮದು ವರ್ಕ್ ಪ್ರೆಷರ್ ಮಧ್ಯದಲ್ಲಿ. ಇದು ಸಮ್ಟೈಮ್ಸ್ ಈ ಥರ ಔಟಿಂಗ್, ಬ್ರೇಕ್ಸ್ ಎಲ್ಲ ಬೇಕಾಗುತ್ತೆ. ಸೊ ನಿಮಗೆ ಈ ವಿಡಿಯೋ ಇಷ್ಟ ಆಯಿತು ಅಂತ ಅನ್ಕೊತೀನಿ. ಇಷ್ಟ ಆದರೆ ಎಲ್ಲ ಗೊತ್ತಲ್ಲ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ವೀಡಿಯೋಸ್ನ ನೋಡಿ.